ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Rahulgandhi ಅವರು ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಮತ್ತು ಬಿಜೆಪಿಯ ವಿರುದ್ಧ ಪ್ರಯೋಗ ಮಾಡಿದ್ದ ಬ್ರಹ್ಮಾಸ್ತ್ರವೇ ಈಗ ತಿರುಗಿ ಬಂದು ಬಿಟ್ಟಿದೆ. ಬ್ರಹ್ಮಾಸ್ತ್ರವೇ ಈಗ ಕೈ ಜಾರಿತ. ಹಾಗಾದ್ರೆ Rahulgandhi ಅವರಿಗೆ ಮತ್ತೊಂದು ಮಹಾಮುಖಭಂಗ ತಂದಿಟ್ಟಿರುವಂಥ ಈ ದೊಡ್ಡ ಬೆಳವಣಿಗೆ, ಕೈಗೆ ಭಾರಿ ಆಘಾತಕಾರಿಯಾದ ಬೆಳವಣಿಗೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಬಿಜೆಪಿಗಿದು ಮತ್ತೆ ಒಳ್ಳೆ ಅವಕಾಶ, ಅವರೇ ಬೆಳ್ಳಿ ತಟ್ಟೆಯಲ್ಲಿ ಇಟ್ಟು ಕೊಟ್ಟಂಗಾಗಿದೆ ಕಾಂಗ್ರೆಸ್ನವರೇ. ನೋಡ್ತಾ ಹೋಗೋಣ, ಒನ್ ಬೈ ಒನ್. ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮತಚೋರಿ ಅಂತ ಬಹಳಷ್ಟು ದಿನಗಳಿಂದ ಅಭಿಯಾನ, ಹೋರಾಟ, ಚುನಾವಣಾ ಆಯೋಗದ ವಿರುದ್ಧ ಮುಗಿಬಿದ್ದಿರೋದು, ಚುನಾವಣಾ ಆಯೋಗ ಕ್ಲಾಸ್ ತಗೊಂಡು ಕ್ಷಮೆ ಕೇಳಿ ಅಂತ ಡಿಕ್ಲರೇಷನ್ ಸಹಿ ಮಾಡಿ ಅಂತ ಡೆಡ್ ಲೈನ್ ಹಾಕಿರೋದು, ಏಳು ದಿನದ ಒಳಗಡೆ ದಾಖಲೆ ತಂದ್ಕೊಡಿ, ಇನ್ನೇನು ಕೇಳ್ತಿಲ್ಲ, ನೀವು ಹೇಳ್ತಿರೋದಕ್ಕೆ ದಾಖಲೆಯನ್ನ ಏಳು ದಿನಗಳ ಒಳಗಡೆ ಒದಗಿಸಿ ಅಂತ ಸವಾಲ್ ಹಾಕಿರೋದ್ರಿಂದ ಹಿಡಿದು ನೋಡ್ತಾ ಇದೀವಿ. ತಪ್ಪಾಗಿದ್ರೆ ನೀವು ಫಲಿತಾಂಶ ಬಂದಾದ್ಮೇಲೆ ಕೋರ್ಟ್ಗೆ ಹೋಗ್ಬೇಕು ಅಂತ ಸಲಹೆಯನ್ನೂ ಕೊಟ್ಟಿದೆ electioncommission. ಆದ್ರೆ ಇಷ್ಟು ದೊಡ್ಡ ತಪ್ಪಿನ ದಾಖಲೆ ಸಾಕ್ಷಿ ಇಟ್ಕೊಂಡು ಕಾಂಗ್ರೆಸ್ ಕೋರ್ಟ್ಗೆ ಹೋಗ್ಬಿಟ್ಟಿದ್ರೆ ಎಲ್ಲಾರನ್ನೂ ಬೀದಿಲಿ ನಿಲ್ಲಿಸ್ಬೋದಿತ್ತ. ಆ ಕೆಲಸ ಮಾಡದೆ ಮುಗಿಬೀಳ್ತಿರೋದನ್ನ ನೋಡ್ತಾ ಇದೀವಿ. ಇದರ ನಡುವೆ ನೋಡಿ ಮಹಾಮುಖಭಂಗ. ಕಾಂಗ್ರೆಸ್ ಯಾವ ಡೇಟಾ ಇಟ್ಕೊಂಡು ಶುರು ಮಾಡ್ತಲ್ಲ ಈ ಅಟ್ಯಾಕ್ ಅನ್ನ, ಅವರೇ ಈಗ ಡೇಟಾ ಕೊಟ್ಟವರೇ ಈಗ ನಮ್ಮ ಡೇಟಾ ತಪ್ಪಾಗಿದೆ, ಕ್ಷಮೆ ಇರಲಿ ಅಂತ ಪೋಸ್ಟ್ ಅನ್ನ ಡಿಲೀಟ್ ಮಾಡಿ ಕ್ಷಮೆ ಕೇಳಿದ್ದಾರೆ. ಅಂಥದ್ದೊಂದು ದೊಡ್ಡ ಬೆಳವಣಿಗೆ ಆಗಿದೆ. ಬಿಜೆಪಿ ಈಗ ಆಡಿಕೊಂಡು ನಗ್ತಾ ಇದೆ ಕಾಂಗ್ರೆಸ್ ಅನ್ನ. ಮಹಾರಾಷ್ಟ್ರ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆ ಭಾರಿ ಅಕ್ರಮ ಅಂತ ಅನುಮಾನವನ್ನು ವ್ಯಕ್ತಪಡಿಸಿ ಒಂದಿಷ್ಟು ಡೇಟಾ ಶೇರ್ ಮಾಡಿದಂಥ ವಿಶ್ಲೇಷಕ ಸಿ ಎಸ್ ಡಿ ಎಸ್ ಸಂಸ್ಥೆ, ಸಿ ಎಸ್ ಡಿ ಎಸ್ ನೀವು ಗಮನಿಸಿರಬಹುದು, ಸರ್ವೆ ಸಮೀಕ್ಷೆ, ಈ ಚುನಾವಣಾ ಅಂಕಿಅಂಶಗಳನ್ನು ಶೇರ್ ಮಾಡುವಂಥ ಒಂದು ಪ್ರಮುಖ ಹೆಸರಿರುವಂಥ ಸಂಸ್ಥೆ. ಈ ಸಿ ಎಸ್ ಡಿ ಎಸ್ ಸಂಸ್ಥೆ ಮುಖ್ಯಸ್ಥ ಸಂಜಯ್ ಕುಮಾರ್ ತಾವು ಮಾಡಿದ ಪೋಸ್ಟನ್ನು ಈಗ ಡಿಲೀಟ್ ಮಾಡಿ ಕ್ಷಮೆ ಯಾಚಿಸಿದ್ದಾರೆ. ಕ್ಷಮೆ ಇರಲಿ, ಇದು ಸಿಬ್ಬಂದಿ ಲೆಕ್ಕಾಚಾರದಲ್ಲಾದ ತಪ್ಪಿನಿಂದಾಗಿ, ಅಂದರೆ ನಮ್ಮ ಸಂಸ್ಥೆ ಕಡೆಯಿಂದ ಒಂದಿಷ್ಟು ಡೇಟಾ ಮಿಸ್ಟೇಕ್ಸ್ ಆಗಿ ಮಾನವ ಸಹಜ ತಪ್ಪುಗಳು ಅನ್ನೋ ರೀತಿಯಲ್ಲಿ ಸಿಬ್ಬಂದಿ ಮಿಸ್ಟೇಕ್ಸ್ ಮಾಡಿಬಿಟ್ಟಿದ್ದಾರೆ. ಆ ತಪ್ಪುಗಳಿಂದಾಗಿ, ಕ್ಯಾಲ್ಕುಲೇಷನ್ ಎರರಿಂದಾಗಿ ಪ್ರಾಬ್ಲಮ್ ಆಯಿತು. ಸೊ ನನ್ನ ಪೋಸ್ಟನ್ನು ನಾನು ವಾಪಸ್ ತಗೊಳ್ತಾ ಇದ್ದೀನಿ ಮತ್ತು ತುಂಬ ವಿನಯಪೂರ್ವಕವಾದ ಕ್ಷಮೆಯನ್ನು ಯಾಚಿಸ್ತೀನಿ ಅಂತ ಸಂಜಯ್ ಕುಮಾರ್ ಅವರು ಈಗ ಪೋಸ್ಟ್ ಮಾಡಿದ್ದಾರೆ. ಆ ಹಳೆಯದನ್ನು ಡಿಲೀಟ್ ಮಾಡಿ ಕ್ಷಮೆ ಕೇಳಿದ್ದಾರೆ. ಅದೇ ಪೋಸ್ಟ್ ಬಳಸ್ಕೊಂಡು ಚುನಾವಣಾ ಆಯೋಗದ ವಿರುದ್ಧ ತನ್ನ ಆರೋಪವನ್ನು ಪುನರುಚ್ಚರಿಸಿತ್ತು ಕಾಂಗ್ರೆಸ್ಸು. ಈಗ ಭಾರಿ ಮುಖಭಂಗವಾಗಿದೆ Rahulgandhi ಅವರಿಗೆ. ಅದನ್ನ ಈಗ ಎತ್ತುಕೊಂಡು ಬಿಜೆಪಿ ವ್ಯಂಗ್ಯವಾಡ್ತಿದೆ, Rahulgandhi ಅವರೇ ಹೋಮ್ವರ್ಕ್ ಮಾಡದೆ ಬಂದ್ರೆ ಏನಾಗತ್ತೆ ಗೊತ್ತಾಯ್ತಾ ಅಂತ. electioncommission ಮೊದಲ ದಿನದಿಂದ ಈಗ ಕರ್ನಾಟಕದ ತಗೊಂಡ್ರೆ ಮಹದೇವಪುರದಲ್ಲಿ ಅವ್ರು ಕೇಳಿದ ಬಹುತೇಕ ಪ್ರಶ್ನೆಗಳಿಗೆ electioncommission counter ಕೊಡ್ತು. ಯಾರ್ಯಾರು ಕೆಲವರೆಲ್ಲ ಡಬಲ್ ವೋಟಿಂಗು ಇಂಥದ್ದೆಲ್ಲ ಆರೋಪ ಇತ್ತಲ್ಲ, ಆ ಕೇಸ್ಗಳನ್ನೇ ತಗೊಂಡು ಆನ್ಸರ್ ಮಾಡಿದ್ದಾಯ್ತು. ಕೋರ್ಟ್ಗೆ ಹೋಗಿ ನೀವು ರಿಸಲ್ಟ್ ಬಂದ್ಮೇಲೆ ನಮ್ಮ ಹತ್ರ ಬಂದ್ರೆ ಏನೂ ಮಾಡೋಕ್ಕಾಗಲ್ಲ, ಕೋರ್ಟ್ಗೆ ಹೋಗ್ಬೇಕು, ಅದೇ ಆಪ್ಷನ್ ನಿಮ್ಗೆ ಅಂತ ಸಲಹೆಯನ್ನು ಕೊಟ್ಟಿದ್ದಾಯ್ತಲ್ವಾ. ಆದ್ರೂ ಕೂಡ Rahulgandhi ಈ ಹೋರಾಟವನ್ನ ದೊಡ್ಡ ಸ್ವರೂಪದಲ್ಲಿ ತಗೊಂಡು ಹೋಗ್ತೀವಿ ಅಂತಾನೆ ಬಿಜೆಪಿ ವಿರುದ್ಧ ಮತ್ತು electioncommission ವಿರುದ್ಧ ಮುಗಿಬಿದ್ದಿದ್ದು, ಚುನಾವಣಾ ಆಯುಕ್ತರ ವಿರುದ್ಧ ವಾಗ್ದಂಡನೆ ಮಂಡಿಸೋ ತನಕ. ಅಂದ್ರೆ ಶುರುವಾಗಿದ್ದು ಈ ಡೇಟಾದಿಂದ, ಬಟ್ ಅದು ಬೇರೆ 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 ಕಡೆ ಆಯಾಮಗಳನ್ನು ಪಡ್ಕೊಂಡಿದೆ. ಬಿಹಾರದಲ್ಲಿ ಎಸ್ ಐ ಆರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೊ ಎಲ್ಲ ವಿಚಾರ ಸೇರಿಸಿ ಒಂದು ಹೋರಾಟ ಮಾಡಕ್ ಹೊರಟಿದ್ದು. ಸಂಜಯ್ ಅವರ ಆರೋಪ ಏನಿತ್ತು, ಲೋಕಸಭೆ ವಿಧಾನಸಭಾ ಚುನಾವಣೆಗಳಲ್ಲಿ ನಾಸಿಕ್ ಪಶ್ಚಿಮ ಕ್ಷೇತ್ರ ಮತ್ತು ಹಿಂಗ್ಲಾ ಕ್ಷೇತ್ರ, ಈ ಎರಡು ಕ್ಷೇತ್ರಗಳ ಎಕ್ಸಾಂಪಲ್ ಕೊಟ್ಟವರು ನಲವತ್ತೇಳು ಪರ್ಸೆಂಟು ಮತ್ತು ಶೇಕಡ ನಲವತ್ಮೂರು ಪ್ರಸ್ ಪರ್ಸೆಂಟು ಕ್ರಮವಾಗಿ ಮತ ಪ್ರಮಾಣ ಇಲ್ಲಿ ಏಕಾಏಕಿ ಹೆಚ್ಚಾಗ್ಬಿಟ್ಟಿದೆ ಲೋಕಸಭೆ ವಿಧಾನಸಭೆ ಕಂಪೇರ್ ಮಾಡಿದ್ರೆ. ಮತ್ತು ಇನ್ನೆರಡು ಎಕ್ಸಾಂಪಲ್, ರಾಮ್ಟೆಕ್ ಮತ್ತು ದೇಬ್ಲಾಲಿ ಕ್ಷೇತ್ರಗಳಲ್ಲಿ ಮೂವತ್ತೆಂಟು ಪರ್ಸೆಂಟು ಶೇಕಡ ಮೂವತ್ತಾರು ಪರ್ಸೆಂಟು ಕ್ರಮವಾಗಿ ಕುಸಿತ ಆಗಿಬಿಟ್ಟಿದೆ. ಈ ರೀತಿ ಏರಿಕೆ, ಸಡನ್ ಆಗಿ ಏರಿಕೆ ಮತ್ತು ಇಷ್ಟು ಇಳಿಕೆ, ಇದು ಹೇಗೆ ಸಾಧ್ಯ? ಇಲ್ಲೇನೋ ಚುನಾವಣಾ ಅಕ್ರಮ ಆಗಿದೆ ಅನ್ನೋ ಅನುಮಾನ ವ್ಯಕ್ತಪಡಿಸಿ ಅವರು ಪೋಸ್ಟ್ ಮಾಡಿದ್ರು. ಕಾಂಗ್ರೆಸ್ ಇದನ್ನ ಹಂಚಿಕೊಂಡಿತ್ತು. ಸಂಜಯ್ ಅವರು ಮಂಗಳವಾರ ತಮ್ಮ ಪೋಸ್ಟನ್ನು ಅಳ ಅಳಸಾಕ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆ ದತ್ತಾಂಶಗಳಲ್ಲಿ ತಪ್ಪಾಗಿದೆ, ತಪ್ಪಾಗಿ ಮಾಡಿದ್ದಂಥ ಪೋಸ್ಟ್ಗೆ ಪ್ರಾಮಾಣಿಕವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಡೇಟಾವನ್ನು ನಮ್ಮ ತಂಡ ತಪ್ಪಾಗಿ ಓದಿದೆ, ಹಾಗಾಗಿ ಪೋಸ್ಟ್ ಅಳಸಾಕ್ತಿದ್ದೀನಿ. ತಪ್ಪು ಮಾಹಿತಿಯನ್ನು ಹರಡುವ ಯಾವುದೇ ಉದ್ದೇಶ ನನಗಿರ್ಲಿಲ್ಲ, ಕ್ಷಮೆ ಯಾಚಿಸ್ತಾ ಇದ್ದೀನಿ ಅಂತ ಅವರು ಕೇಳ್ಕೊಂಡಿದ್ದಾರೆ ದೇಶದ ಮುಂದೆ. ಈಗ ಬಿಜೆಪಿ ಮುಗಿಬಿದ್ದಿರೋದೇನು, ಸಂಜಯ್ ಕ್ಷಮೆ ಯಾಚನೆ ಮಾಡಿದ್ದಾರೆ, ಹಾಗಾದ್ರೆ ನೀವೇನ್ ಮಾಡ್ತೀರಿ ಈಗ? ಅಮಿತ್ ಮಾಳವಿಯ ಅವರು ಇದನ್ನೇ ಶೇರ್ ಮಾಡಿಕೊಂಡು ಅವರು ಕ್ಷಮೆ ಕೇಳಿದಂಥ ಪೋಸ್ಟ್ ಅನ್ನ ಶೇರ್ ಮಾಡಿ Rahulgandhi ತಮ್ಮ ಆರೋಪಗಳನ್ನ ಪ್ರಚಾರ ಮಾಡೋದಕ್ಕೆ ನಂಬಿಕೊಂಡಿದ್ದ ಸಂಸ್ಥೆ ಅಂಕಿಅಂಶಗಳು ತಪ್ಪಾಗಿವೆ ಅನ್ನೋದೀಗ ಸಾಬೀತಾಗಿದೆ. ಮತ್ತು ಚುನಾವಣಾ ಆಯೋಗವನ್ನ ನಿರ್ಲಜ್ಜವಾಗಿ ಗುರಿಯಾಗಿಸ್ಕೊಂಡಿರುವ ಹಾಗೆ ನೈಜ ಮತದಾರರನ್ನ ನಕಲಿ ಅಂತ ಕರಿತಿರುವಂತ Rahulgandhi ಈಗ ಪಾಪ ಯಾವ ನಿಲುವು ಹೊಂದಿದ್ದಾರೆ, ಈಗೇನು ಆನ್ಸರ್ ಮಾಡ್ತಾರೆ ಅಂತ ಈಗ ಬಿಜೆಪಿ ಮುಗಿಬಿದ್ದಿದೆ. ಸೊ Rahulgandhi ಬ್ರಹ್ಮಾಸ್ತ್ರವೇ ತಿರುಗುಬಾಣವೂ ಆಯ್ತಾ ಇಲ್ಲಿ. ಯಾಕೆ ತಿರುಗುಬಾಣ ಅಂದ್ರೆ ನೋಡಿ, ಇವರು Rahulgandhi ಈ ವಿಚಾರ ತೆಗಿತಿದ್ದಂಗೆ ಬಿಜೆಪಿನೂ ಮುಗಿಬಿತ್ತು. votechori ಬಗ್ಗೆ ನೀವು ಮಾತಾಡ್ತೀರಾ? ಹಳೆ ಕಾಲದ್ದೆಲ್ಲ ಲೆಕ್ಕ ಬಂತು ಅಲ್ಲಿಗೆ. soniagandhi ಈ ದೇಶದ ಪ್ರಜೆ, ಈ ದೇಶದ ಪೌರತ್ವವನ್ನ ಪಡೆಯುವ ಮುನ್ನವೇ ಮತದಾರರ ಪಟ್ಟಿಲಿ ಅವ್ರ ಹೆಸರು ಹೆಂಗ್ ಬಂದಿತ್ತು? ಚುನಾವಣಾ ಅಕ್ರಮ ಅಂದ್ರೆ ಇದು ನೋಡಿ, ಇದಕ್ಕಿಂತ ಅಕ್ರಮ ಬೇಕಾ? ಈ ದೇಶದ ಪ್ರಜೆ ಆಗಿರ್ಬೇಕು ಓಟ್ ಹಾಕಕ್ಕೆ. ಅವ್ರು ಹೆಂಗೆ ಅದು ಮೊದ್ಲೇನೆ ಇಷ್ಟಿಷ್ಟು ವರ್ಷ ಮುಂಚೆನೆ ಹೆಂಗ್ ವೋಟರ್ ಲಿಸ್ಟಲ್ಲಿ ಬಂತು ಅವ್ರ ಹೆಸರು ಅಂತ ಪ್ರಶ್ನೆ ಮಾಡಿ ಅಟ್ಯಾಕ್ ಮಾಡಿದ್ದಾಯ್ತು. indiragandhi ಅವರ ಚುನಾವಣಾ ಅಕ್ರಮದ ಮೂಲಕ ಎಲೆಕ್ಷನ್ ಗೆದ್ದಿದ್ದಾರೆ ಅನ್ನುವಂಥ ಕೋರ್ಟ್ ತೀರ್ಪು, ಎಮರ್ಜೆನ್ಸಿ ಮುಂಚಿನದ್ದು, ಅದೆಲ್ಲ ನೆನಪಿಸಿ ಅಟ್ಯಾಕ್ ಮಾಡಿದ್ದಾಯ್ತು. ಸೊ ಕಾಂಗ್ರೆಸ್ನ ವಿಚಾರಗಳನ್ನೇ ಹೊರಗಡೆ ಇಟ್ಟು soniagandhi ಅವ್ರ ವಿಚಾರ ಬಹಳಷ್ಟು ಜನಕ್ಕೆ ಗೊತ್ತೇ ಇರಲಿಲ್ಲ, ಈ ರೀತಿ ಇದೊಂದಾಗಿದೆಯಾ ಅಂತ ಚರ್ಚೆಗೆ ಕಾರಣ ಆಯಿತು. ಸೊ ಕಾಂಗ್ರೆಸ್ನ ನಾಯಕರು ಎತ್ತಿಕೊಂಡಂಥ ಬ್ರಹ್ಮಾಸ್ತ್ರ ಅವ್ರ ಕಡೆಗೆ ಗುರಿಯಾಗುವಂತಾಯ್ತು. ಮತ್ತೆ ಪರ ವಿರೋಧ ಚರ್ಚೆ ಸಿಕ್ಕಾಪಟ್ಟೆ ಜೋರಾಗಿ ಬಿ ಜೆ ಪಿಯವರು ಕೂಡ ಕಾಂಗ್ರೆಸ್ನ ವಿವಿಧ ಕ್ಷೇತ್ರಗಳ ಲಿಸ್ಟನ್ನು ತೆಗೆದ್ರು. ಸಿದ್ದರಾಮಯ್ಯನವ್ರ ಕ್ಷೇತ್ರದಲ್ಲೇ ಮನೆ ನಂಬರ್ ಝೀರೋ ಅಂತಿರೋದು ಇದೇನು ಸರ್, ನಿಮ್ಮ ಮತ ಚೋರಿ ಅಂತಿದ್ದೀರಲ್ಲ ಬಿ ಜೆ ಪಿ ವಿರುದ್ಧ, ಹಂಗಿದ್ರೆ ನಿಮ್ಮ ಕ್ಷೇತ್ರದಲ್ಲಾಗಿರೋದೇ ನೋಡ್ಕೊಳ್ಳಿ ಅಂತ ಬಿ ಜೆ ಪಿ ಅವರು ಅಟ್ಯಾಕ್ ಮಾಡಿದ್ರು. rahulgandhi, Akhilesh Yadav, Priyanka Vadra ಅವರೆಲ್ಲರ ಕ್ಷೇತ್ರದ ಕೆಲವೊಂದು ಅಕ್ರಮಗಳು ಅಂತ ಆರೋಪ ಮಾಡಿ ಬಿ ಜೆ ಪಿ ಕೂಡ ಒಂದು ಪ್ರೆಸೆಂಟೇಷನ್ ಮಾಡ್ತು anuragthakur ಅವರು. ಸೊ ಇದು ಯಾವ ರೀತಿ ಕೆಸರರ್ಚಾಟಕ್ಕೆ ಕಾರಣ ಆಯ್ತು ಅಂದ್ರೆ, ಕೊನೆಗೆ electioncommission ನಿಮ್ಮ ಈ ಚೀಪ್ ವರ್ಡ್ ಎಲ್ಲ ಯೂಸ್ ಮಾಡೋಕ್ ಬರಬೇಡಿ, ಮತ ಚೋರಿ ಅಂತ ನಿಮಗೆ ಮುಂಚೆನೇ ವೋಟರ್ ಲಿಸ್ಟ್ ಕೊಟ್ಟಿರ್ತೀವಿ, ಅದಾದ್ಮೇಲೆ ಇಷ್ಟು ದಿನ ಚಾನ್ಸ್ ಕೊಟ್ಟಿರ್ತೀವಿ, ಆಕ್ಷೇಪ ಸಲ್ಲಿಸೋದಿಕ್ಕೆ ಸಮಯ ಇರುತ್ತೆ, ಅದು ಯಾವುದನ್ನೂ ಬಳಸ್ಕೊಳ್ಳದೆ ನಿಮ್ಮ ಪಕ್ಷಗಳ ಇನ್ವಾಲ್ವ್ಮೆಂಟ್ ಇಲ್ಲದೆ ಏನಾದ್ರೂ ಮಾಡೋಕ್ ಸಾಧ್ಯವಾ? ಕರಡು ಪ್ರತಿ ಹಂಚ್ಕೊಂಡಿರ್ತೀವಿ, ಫೈನಲ್ ಆದ್ಮೇಲೆ ನಿಮಗೆಲ್ಲ ಲಿಸ್ಟ್ ಸಿಗತ್ತೆ, ಯಾವುದಕ್ಕೂ ಪ್ರತಿಕ್ರಿಯಿಸದೆ ಈಗ ಏಕಾಏಕಿ ಬಂದಿದ್ದೀರಲ್ವಾ? ಸರಿ, ಈಗಲೂ ಕೂಡ ನೀವು ದಾಖಲೆ ತಂದು ಕೊಟ್ರೆ ನಾವು ಏನ್ ಮಾಡೋಕ್ ಸಾಧ್ಯ ಅನ್ನೋದನ್ನ ಖಂಡಿತ ನೋಡ್ತೀವಿ. ಯಾಕಂದ್ರೆ ಮತದಾರರ ಪಟ್ಟಿಯಲ್ಲಿ ಪಾರದರ್ಶಕತೆ ಇರಬೇಕು, ಚುನಾವಣಾ ಅಧಿಕಾರಿಯ ನೈತಿಕತೆ ವಿಚಾರದಲ್ಲಿ ನೀವು ಸವಾಲು ಹಾಕ್ತೀರಿ ಅಂದ್ರೆ ನಾವು ಸ್ವೀಕರಿಸೋದಕ್ಕೆ ರೆಡಿ ಅಂತ ಅವರು ಸವಾಲ ಪ್ರತಿ ಸವಾಲನ್ನು ಹಾಕಿದ್ರು. ಒಂದ್ ವಾರ ಟೈಮ್ ಕೊಡ್ತೀವಿ, ದಾಖಲೆ ತಂದು ಕೊಡಿ ಅಂತ. ಇನ್ನು ಸುಪ್ರೀಂ ಕೋರ್ಟಲ್ಲಿದೆ ಕೇಸ್ ಎಸ್ ಐ ಆರ್ ಬಿಹಾರದ್ದು. ಸುಪ್ರೀಂ ಕೋರ್ಟಲ್ಲಿರುವಂತಹ ವಿಚಾರ ಸುಪ್ರೀಂ ಕೋರ್ಟ್ ಇದನ್ನ ಅಕ್ಸೆಪ್ಟ್ ಮಾಡಿದೆ, ಪಬ್ಲಿಷ್ ಮಾಡಿ ಹೆಸರುಗಳನ್ನ ಡಿಲೀಟ್ ಮಾಡ್ತಿರೋದನ್ನ ಅಂತ ಹೇಳಿದೆ. ಅದೇ ರೀತಿ electioncommission ಪಬ್ಲಿಷ್ ಮಾಡ್ತು. ಬಟ್ ಈ ಪ್ರಾಸೆಸ್ ಅನ್ನ electioncommission ಮಾಡ್ತಿರುವಂತಹ ಈ ಪರಿಷ್ಕರಣೆಯನ್ನೇನು ತಡೆ ಕೊಟ್ಟಿಲ್ಲ, ಅದನ್ನ ರದ್ದು ಮಾಡಿಲ್ಲ ಸುಪ್ರೀಂ ಕೋರ್ಟು. ಇದು ಬಹಳ ಫ್ರೆಂಡ್ಲಿ ಆಗಿದೆ, ಮತದಾರ ಫ್ರೆಂಡ್ಲಿ ಅಂತ ಅದಕ್ಕೆ ಬೆನ್ನು ತಟ್ಟಿದೆ ಈ ಪ್ರಕ್ರಿಯೆಗೆ. ಇಷ್ಟೆಲ್ಲದರ ನಡುವೆ ಕೋರ್ಟ್ಗಿಂತ ನೀವು ದೊಡ್ಡವರ ಅನ್ನೋ ಪ್ರಶ್ನೆ ಬಂತು, ಆಕ್ರೋಶಕ್ಕೆ ಕಾರಣ ಆಯಿತು. ಬಿಹಾರದ ಎಲೆಕ್ಷನ್ನನ್ನೇ ನಾವು ಬಹಿಷ್ಕರಿಸ್ತೀವಿ ಅಂತೆಲ್ಲ, ಬಾಯ್ಕಾಟ್ ಮಾಡ್ತೀವಿ ಅಂತೆಲ್ಲ ಕಾಂಗ್ರೆಸ್ ಮತ್ತು ತೇಜಸ್ವಿ ಯಾದವ್ ಅವರೆಲ್ಲ ಗುಡುಗಿದ್ ನೋಡಿದ್ವಿ. ಲೋಕಸಭೆ ಚುನಾವಣೆಯನ್ನೇ ನೀವು ಅಕ್ರಮವಾಗಿ ಗೆದ್ದಿದ್ದೀರಿ, ಸೊ ಲೋಕಸಭೆ ವಿಸರ್ಜಿಸಿ ಡಿಸಾಲ್ವ್ ಮಾಡಿ ಅಂತ ಮೋದಿ ಅವರ ವಿರುದ್ಧ ಮುಗಿಬಿದ್ದು ನೀವು ಪ್ರಧಾನಿ ಸೀಟನ್ನ ಅಕ್ರಮವಾಗಿ ಪಡ್ಕೊಂಡಿದ್ದೀರಿ ಅಂತ ಕೂಗಾಡಿದ್ ನೋಡಿದ್ವಿ. ಸರಿ, ನಿಮ್ಗೆ electioncommission ಮೇಲೆ ಇಷ್ಟೊಂದು ಅನುಮಾನ ಅಂದ್ರೆ ದಯವಿಟ್ಟು ನೀವು ಗೆದ್ದಿರುವಂತಹ ರಾಜ್ಯಗಳು ಅಲ್ಲೂ ಅಕ್ರಮ ಆಗಿರ್ಬೇಕಲ್ವಾ? electioncommission ಸರಿ ಇಲ್ಲ ಅಂದ್ಮೇಲೆ ನೀವು ಗೆದ್ದಲ್ಲಿ ಸಕ್ರಮ, ಬೇರೆ ಕಡೆ ಅಕ್ರಮ ಅಂತ ಹೇಳೋಕ್ಕಾಗಲ್ಲ. ಸೊ ನೀವು ಗೆದ್ದಿರುವಂತಹ ರಾಜ್ಯಗಳಲ್ಲಿ ವಿಧಾನಸಭೆಯನ್ನು ವಿಸರ್ಜಿಸಿ ಡಿಸಾಲ್ವ್ ಮಾಡಿ ಅಸೆಂಬ್ಲಿನ ಅಂತ ಬಿಜೆಪಿ ಅವರು ಸವಾಲು ಹಾಕಿದ್ದು ಇದು ತೀವ್ರ ಸ್ವರೂಪ ಪಡ್ಕೊಳ್ತು. ಆದ್ರೆ ಪ್ರತಿ ಹಂತದಲ್ಲೂ electioncommission Congress ವಿರುದ್ಧ ಸೆಡ್ಡು ಹೊಡ್ಕೊಂಡು ಬಂತು. ಕ್ಷಮೆ ಯಾಚಿಸಿ ಅಂತ ಹೇಳಿದ್ದಕ್ಕೆ ವಾಗ್ದಂಡನೆ ಮಾಡ್ತೀವಿ ಅನ್ನೋ ತನಕ ಕಾಂಗ್ರೆಸ್ ವಿಪಕ್ಷಗಳು ಸ್ಟೆಪ್ ತಗೊಳ್ಳೋಕೆಲ್ಲ ತಯಾರಿ ಮಾಡ್ಕೊಂಡಿರೋ ಹೊತ್ತಲ್ಲಿ ಇದೊಂದು ಅಂಶ ಮುಖಭಂಗಕ್ಕೆ ಕಾರಣ ಆಗಿದೆ. ಯಾವ ಡೇಟಾವನ್ನು ಹಂಚಿಕೊಂಡಿತ್ತು ಕಾಂಗ್ರೆಸ್ಸು, ಈಗ ಅವರೇ ಕ್ಷಮೆ ಕೇಳಿದ್ರಲ್ಲ, ನಿಮ್ಮ ನಿಲುವೇನು ಅಂತ ಬಿಜೆಪಿ ಈಗ ವ್ಯಂಗ್ಯವಾಡ್ತಿದೆ. ಕಾಂಗ್ರೆಸ್ ಪರಿಸ್ಥಿತಿ ಇದು ನೋಡಿ, ಇದು rahulgandhi ಅವರ ಕಥೆ ಅಂತ ಮುಗಿ ಬೀಳ್ತಾ ಇದೆ ಬಿಜೆಪಿ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.